ಅಂದೋಲ ಸ್ವಾಮಿ, ನೀವು ನಮ್ಮ ಟ್ರಸ್ಟ್ ವಿಚಾರಕ್ಕೆ ಬಂದರೆ ಗಡಿಪಾರು ಮಾಡುತ್ತೇವೆ ಎಂದು ಖಡಕ್ ಎಚ್ಚರಿಕೆ ನೀಡಿದ ಭೀಮಣ್ಣ ಸಾಲಿ. ಕಲಬುರಗಿ ಜಿಲ್ಲೆ ಚಿತ್ತಾಪುರ ತಾಲೂಕಿನ ದಂಡಗುಂಡ ಗ್ರಾಮದ ಶ್ರೀ ಬಸವೇಶ್ವರ ದೇವಸ್ಥಾನ ಟ್ರಸ್ಟ್ ಪತ್ರಿಕಾ ಘೋಷಣೆ ಆಯೋಜನೆ ಮಾಡಲಾಯಿತು. ಅಂದೋಲ ಸ್ವಾಮಿ ಕಾವಿ ಬಟ್ಟೆ ಬಿಚ್ಚಿಟ್ಟು ರಾಜಕೀಯ ಮಾಡಲಿ ಎಂದು ಸವಾಲ್ ಹಾಕಿದರು. ಬಸವಣ್ಣಪ್ಪನ ಆಶೀರ್ವಾದ ಇದ್ದರೆ ಗಡಿಪಾರು ಮಾಡಲಾಗುವುದು. ಟ್ರಸ್ಟ್ ಬಗ್ಗೆ ಬಹಿರಂಗವಾಗಿ ಚರ್ಚೆಗೆ ಬಂದರೆ ಹೇಳಲು ಸಿದ್ಧ, ಎಲ್ಲೋ ಕುಳಿತು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರೆ ಸುಮ್ಮನಿರಲ್ಲ ಎಂದು ಖಡಕ್ಕಾಗಿ ಎಚ್ಚರಿಸಿದರು. ಟ್ರಸ್ಟ್ ಹಿರಿಯ ಸದಸ್ಯ ಭೀಮಣ್ಣ ಸಾಲಿ ಮಾತನಾಡಿ, ದಂಡಗುಂಡ ಬಸವಣ್ಣ ದೇವಸ್ಥಾನ ಹತ್ತಿರ ಸಂಗಮೇಶ್ವರ ಮರಣೆ ಇಲ್ಲ. ಈ ಕುರಿತು ಪಂಚಾಯಿತಿಯಲ್ಲಿ ಯಾವುದೇ ದಾಖಲೆಗಳಿಲ್ಲ. ಇಲ್ಲಿ ಯಾರದೂ ಆಸ್ತಿ ಇಲ್ಲ. ಬಸವಣ್ಣಪ್ಪನ ಆಸ್ತಿ ಇದೆ, ಸಂಗಮೇಶ್ವರ ಮರದ ಆಸ್ತಿ ಶೂನ್ಯ ಇದೆ ಎಂದು ಹೇಳಿದರು. ಟ್ರಸ್ಟ್ ಅನಧಿಕೃತ, ಇದಕ್ಕೆ ಆಡಳಿತಾಧಿಕಾರಿ ನೇಮಕ ಮಾಡಬೇಕೆಂದು ಆಂದೋಲ ಸ್ವಾಮಿ ನಾಳೆ ಜಿಲ್ಲಾಧಿಕಾರಿ ಕಚೇರಿ ಎದುರು ಉಪವಾಸ ಸತ್ಯಾಗ್ರಹ ಹಮ್ಮಿಕೊಂಡಿರುವುದು ಖಂಡನೀಯ ಎಂದು ಹೇಳಿದರು. ದೇವಸ್ಥಾನದ ಅರ್ಚಕ ಗುರು ಪೂಜಾರಿ ಮಾತನಾಡಿ, ದಂಡಗುಂಡ ದೇವಸ್ಥಾನಕ್ಕೆ ನೂರಾರು ವರ್ಷಗಳ ಇತಿಹಾಸವಿದೆ. ಈ ಹಿಂದೆ ಲಿಂಗೈಕ್ಯ ಬೆನ್ನ ಬಸವೇಂದ್ರ ಶಿವಾಚಾರ್ಯರು ಟ್ರಸ್ಟ್ ಅಧ್ಯಕ್ಷರಾಗಿದ್ದರು. ಆಗ ನಕಲಿ ಆಗಲಿಲ್ಲ, ಈಗ ನಕಲಿ ಆಯ್ತಾ ಟ್ರಸ್ಟ್ ಎಂದು ಸಂಗಮೇಶ್ವರ ಸ್ವಾಮಿಗೆ ಪ್ರಶ್ನೆ ಮಾಡಿದ್ದಾರೆ. ದಂಡಗುಂಡ ಶ್ರೀ ಬಸವೇಶ್ವರ ದೇವಸ್ಥಾನ ಟ್ರಸ್ಟ್ 1984ರಲ್ಲಿ ನೋಂದಣಿಯಾಗಿದ್ದು ಅಧಿಕೃತ ಟ್ರಸ್ಟ್ ಆಗಿದೆ. ಇದಕ್ಕೆ ಅನಧಿಕೃತ ನಕಲಿ ಟ್ರಸ್ಟ್ ಎಂದು ಹೇಳುವ ಆಂದೋಲ ಶ್ರೀ ಸಿದ್ಧಲಿಂಗ ಸ್ವಾಮಿ ದೇವಸ್ಥಾನದ ಟ್ರಸ್ಟ್ ನಕಲಿ ಎಂದು ನಿನ್ನತ್ರ ಏನಿದೆ ದಾಖಲಾತಿ?
ಪೊಲೀಸರಿಗೆ ಅಪೋಸ್ ಮಾಡ್ತಾರೆ, ಜಿಲ್ಲಾಧಿಕಾರಿಗಳು ಅಪೋಸ್ ಮಾಡ್ತಾರೆ. ಜಿಲ್ಲಾಧಿಕಾರಿಗಳ ಕರ್ತವ್ಯ ಅನ್ನೋದು ಅವ್ರು ಮಾಡ್ತಾರೆ, ಪೊಲೀಸರ ಕರ್ತವ್ಯನೇ ಅವ್ರು ಮಾಡ್ತಾರೆ. ನಿನ್ನೆ ತಾನೇ ಹೋಗ್ಬೇಕಾಯ್ತಪ್ಪ ಅಂದ್ರೆ ನಿನಗೆ ಯಾಕೆ ನೀವು ಹೊರಗೆ ಕಳ್ಸ್ಯಾರ, ಅವರು ಕುತ್ತಿಗೆ ಹೊರಗೆ ಕಳ್ಸ್ಯಾರಪ್ಪ ಅಂದ್ರೆ ಅವ್ನು ಬಂದ್ರೆ ಇಲ್ಲಿ ಗಲಾಟೆ ಆಗ್ತಾರೆ, ಜಾತ್ರೆ ಆಗಲ್ಲ ಅಂತೇಳಿ ಕಳ್ಸ್ಯಾರ. ಮತ್ತೇನಿಲ್ಲ ಉದ್ದೇಶ. ನೀ ಬಂದು ಹೋಗಿ ಬೇಡ ಅಂತ ಯಾರಂತಾರೆ, ನೀ ಬರ್ಬೇಕಾಯ್ತಪ್ಪ, ನೀನು ತಾಕತ್ತಿತ್ತಪ್ಪ ಅಂದ್ರೆ ಸಮಯ ನೋಡಿ ಬಂದು ಹೋಗು, ನಮಗೆ ಹೇಳಿ ಕೇಳಿ ಬಾ. ಯಾರನ್ನ ತಗೊಂಡು ಅದು ರಕ್ಷಣೆ ಕೊಡಿ ಅಂತ ಬರೋದ ಲೆಕ್ಕ ಇದಿಲ್ಲ, ನಿನಗೆ ಯಾರು ರಕ್ಷಣೆ ಕೊಡ್ತಾರ? ಇಂಥವೆಲ್ಲ ಅನಾಹುತಗಳು ಈ ಸ್ವಾಮಿಗಳು ಮಾಡ್ಯಾರ. ನಾವು 12 ಮಂದಿ ಮತ್ತು ಟ್ರಸ್ಟ್ ಮೆಂಬರ್ಗಳ ಮ್ಯಾಗನೇ ಕೇಸ್ ಅದ. ಇದು ನ್ಯಾಯನೇ ಅದು? ಭಕ್ತರೇ ಕರ್ಕೊಂಡು ಹೋಗಿ ಕಾಲ್ ಬಿದ್ದು ಕರ್ಕೊಂಡು ಹೋಗ್ಬೇಕು ಅಂಥದ್ದು ಇವ್ರು ಪೊಲೀಸ್ ಪ್ರೊಟೆಕ್ಷನ್ ತಗೊಂಡು ಇವರೇನು ಸೆಂಟ್ರಲ್ ಮಿನಿಸ್ಟರ, ಏನು ಮುಖ್ಯಮಂತ್ರಿ, ಪ್ರಧಾನಮಂತ್ರಿ ಎದ್ರ ಸರಿಯಪ್ಪ ನೀವು ಭಕ್ತರಿಗೆ ಸ್ವಾಮಿಗಳಾದ ಅಂತಂದ್ರೆ ನಿಜವಾಗಿ ಭಕ್ತರು ಕರ್ಕೊಂಡು ಹೋಗಿ ಎಲ್ಲಿಯಾದ್ರೂ ಹೋಗ್ತಕ್ಕಂಥ ವ್ಯವಸ್ಥೆ ನಾವು ಮಾಡ್ಬೇಕು. ಸತ್ಯಾಗ್ರಹ ಮಾಡ್ಕೊಂಡಿಲ್ಲ ನೀವು ಉಪವಾಸ ಸತ್ಯಾಗ್ರಹ ಯಾವ ರೀತಿಯಾಗಿ ಮಾಡ್ತಿದ್ವಿ ಮಾಡೋದು, ಅದಕ್ಕೆ ನಮ್ದೇನಂತಿಲ್ಲ. ಉಪವಾಸ ಸತ್ಯಾಗ್ರಹ ಅದಕ್ಕೆ ಮಾಡ್ತೀವಿ. ಇದು ನಮ್ಮ ಅಕ್ರಮ ಟ್ರಸ್ಟ್ ಅಂತ ಮಾಡಿದ್ರೆ ಅಕ್ರಮ ಟ್ರಸ್ಟ್ ಈಗ ನಿಜವಾದ ಟ್ರಸ್ಟ್ ಅದ. ಜಿಲ್ಲಾಧಿಕಾರಿಗಳು ಇವತ್ತು ಒಬ್ಬ ಮಹಿಳೆಯಾಗಿ ಜಿಲ್ಲಾಧಿಕಾರಿಗಳು ಪ್ರಾಮಾಣಿಕ ಕೆಲಸ ಮಾಡ್ತಕ್ಕಂಥ ನೀನೇ ಹೇಳ್ತಿದ್ದಿ, ಮತ್ತು ಅವ್ರ ಕಚೇರಿ ಎದುರು ಕೊಡ್ತೀನಿ, ನಾಚಿ ಬರಲ್ಲ, ವರ್ಣನೆ ಮಾಡ್ತೀವಿ. ಕರ್ನಾಟಕ ರಾಜ್ಯದಲ್ಲೇ ಒಬ್ಬ ಹೆಣ್ಣು ಮಗಳಾಗಿ ಜಿಲ್ಲಾಧಿಕಾರಿಗಳು ಬಹಳ ಒಳ್ಳೆಯವರ ಅಂತ ಹೇಳ್ತೀವಿ. ಅವ್ರ ಕಚೇರಿ ಮುಂದೆ ಕೊಡ್ಲಕ್ಕೆ ನೀನು ನಾಚಿ ಬರಲ್ಲ ಸ್ವಾಮಿಯಾಗಿ.
ಇದು ಇತಿಹಾಸ ಏನದ ನಮ್ಗೆ ಗೊತ್ತಿಲ್ಲ, ಕರ್ಕೊಂಡು ಕೊಡ್ಲಕ್ಕ ಈ ಸ್ವಾಮಿಗಳಿಗೆ ಗೊತ್ತಿಲ್ಲ. ಇದಕ್ಕೆಲ್ಲ ಪ್ರಚೋದನೆ ಕೊಡ್ತಕ್ಕಂಥ ಹಿಂದಿನವರ
ಆ ಜಾತ್ರೆ ದಿವಸ ಜಾತ್ರೆಗೆ ನಮ್ಮ ಸ್ವಾಮೀಜಿಯವರ ಕರೆಗೆ ಮೇರೆಗೆ, ಮತ್ತು ಇವತ್ತು ಪತ್ರಿಕೆಯಲ್ಲಿ ನೋಡಿರ್ಬೋದು, ಟ್ರಸ್ಟ್ನವರ ಕರೆಯ ಮೇರೆಗೆ ನಾನು ಹೊರಟಿದ್ದೆ ಅಂತ ಹೇಳ್ತಾರೆ ಯಾರು ಅಂದೋಲ ಸ್ವಾಮಿಯವರು. ಟ್ರಸ್ಟಿನವರು ಕರೆಯ ಮೇರೆಗೆ ನಾವು ಹೊರಟಿದ್ದೇವೆ. ಯಾರು ಇವ್ರಿಗೆ ಕರೆದಿಲ್ಲ, ಯಾರು ಆಹ್ವಾನ ಕೊಟ್ಟಿಲ್ಲ ಟ್ರಸ್ಟಿನವರು. ಮತ್ತೆ ಮಾತೆತ್ತಿದರೆ ಸ್ವಯಂ ಘೋಷಿತ ರಾಜ್ಯ ರಾಮಸೇನೆ ಅಧ್ಯಕ್ಷರು, ಸ್ವಯಂ ಘೋಷಿತ, ಎಲ್ಲಿ ಅಧ್ಯಕ್ಷ ಇಲ್ಲ ಇವರು, ಬದುಕಲಕ್ಕೆ ಆಗ್ಯಾರ ಅಷ್ಟೇ ರಾಮಸೇನೆ ಅಧ್ಯಕ್ಷರು. ಅಲ್ಲಿ ಬಂದು ಹೇಳ್ತಾರೆ ಇದು ಅನಧಿಕೃತ ಟ್ರಸ್ಟ್, ಅನಧಿಕೃತ ಟ್ರಸ್ಟ್. ಕಾನೂನು ಬಲ್ಲವ ಹೇಳಿದ್ರೆ ನಾವು ಮಾತಾಡಕ್ಕೆ ಬರ್ತದೆ. ಅಧಿಕೃತವಾದಂಥ ಟ್ರಸ್ಟ್ 85 86ರಲ್ಲಿ ರಿಜಿಸ್ಟರ್ ಆಗಿದೆ. ಅಧಿಕೃತ 84 85ರಾಗ ರಿಜಿಸ್ಟ್ರಿ ಆದಂಥ ದಾಖಲೆ ಇದೆ. ಎಲ್ಲಿ ತನ ಈ ಟ್ರಸ್ಟ್ ಕ್ಯಾನ್ಸಲ್ ಮಾಡಬೇಕು, ಗೌರ್ಮೆಂಟ್ ಆಗಲಿ ಸಂಬಂಧಪಟ್ಟ ಇಲಾಖೆ. ಏನಂದ್ರೆ ಇದು ಬೈಲಾ ಚೇಂಜ್ ಮಾಡಿ ಎರಡನೇ ಮಾಡ್ಯಾರ ಟ್ರಸ್ಟ್ ಅಂತ ಹೇಳ್ತಾರೆ. ಬೈಲಾ ಚೇಂಜ್ ಮಾಡಕ್ ಬರಲ್ಲ. ಒರಿಜಿನಲ್ 1984 85 ಏನದ ಅದೇ ಬೈಲಾಸ್. ಬೈಲಾ ಚೇಂಜ್ ಮಾಡಿಲ್ಲ, ಸತ್ತವ್ರ ಜಾಗದಲ್ಲಿ ಬೇರೆ ಸೇರ್ಸಿ SP Patil ತೀರ್ಕೊಂಡಿರ್ಬೋದು, BG Patil ಬಂದಿರ್ಬೋದು. ಮಾತಲ್ಲಿ ಉದಾಹರಣೆ ಅಂತ ಒಂದು ಸದಸ್ಯರಿಂದ ನೂತನವಾದಂಥ ಟ್ರಸ್ಟ್ ನಡೆದಿದೆ. ಅನಧಿಕೃತ ಅಂತಕ್ಕಂಥ ಶಬ್ದ ಯಾಕಂದ್ರೆ ಈ ಪತ್ರಿಕಾ ಮಿತ್ರರಿಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಅವರು ನನಗೆ ಅನ್ಯಾಯ ಆಗ್ಯದ, ನ್ಯಾಯ ಕೊಡುವಂತ ನಿಮ್ಮಲ್ಲಿ ಬಂದಿನಂತ. ಏನು ಅನ್ಯಾಯ ಆಯ್ತು ನಿಮ್ಗೆ ಸ್ವಾಮಿ? ಏನು ಅನ್ಯಾಯ ಆಗ್ಯದ? ಅರೆ ಅಧಿಕೃತ ಟ್ರಸ್ಟಿಗೆ ಅನ್ಯಾಯ, ನೀವು ಅದು ಅನಧಿಕೃತ ಟ್ರಸ್ಟ್ ಅಂತ ಹೇಳ್ತಾರೆ.
ಮತ್ತು ಹಿಂದಕ್ಕೆ ಅವ್ರು ದೊಡ್ಡಪ್ಪರು ಇದ್ರು ಟ್ರಸ್ಟ್ ಕಮಿಟಿ ಅಧ್ಯಕ್ಷ, ಅವಾಗ ಅನಧಿಕೃತ ಇದ್ದಿಲ್ಲ. ಅವ್ರು ಎಷ್ಟೊಂದು 20 ವರ್ಷ ಇದ್ರು.
ಗೌರವ ಅಧ್ಯಕ್ಷ.
ಅಲ್ಲ, ಅಧ್ಯಕ್ಷರಿದ್ರು.
15-20 ವರ್ಷ.
15-20 ವರ್ಷ ಅವ್ರ ದೊಡ್ಡಪ್ಪರಿದ್ರು. ಚನ್ನಬಸವೇಂದ್ರ ಶಿವಾಚಾರ್ಯರು ಇದ್ರು ಅಧ್ಯಕ್ಷ. ಅವಾಗ ಅನಧಿಕೃತ ಇದ್ದಿಲ್ಲ. ಮತ್ತೆ ಅವಾಗನೆಲ್ಲ ಊರನ್ನರೀಗ ಹಿರಿಯರು ಇರಾದ್ರ ಬಸಪ್ಪ ಮರ್ಯಾನ ಇನ್ನೊಂದು ಕೆಲವು ಮಂದಿ ಇದ್ದಿದ್ದಿಲ್ಲ. ಈಗ ಅವನ ಮೊದಲು ಹಿಡಿದು ಸಂಘಟನೆ ಯಾವಾಗ ಟ್ರಸ್ಟ್ ಹುಟ್ಟ್ಯದ ಅವಾಗ ಹಿಡಿದು ಇಲ್ಲಿ ತನ ಅದ. ಮತ್ತೆ ಇಷ್ಟೆಲ್ಲ ದಾಖಲಾತಿಗಳು ನೋಡ್ರಿ, ನೀವು ನೋಡ್ರಿ, ಇಲ್ಲಿ ದಾಖಲಾತಿಗಳು ಇವೇನು ಸುಳ್ಳಿದ್ರೆ ಹೇಳ್ರಿ. ಇದು ಮತ್ತೆ ದಾಖಲಾತಿಗಳು ಆವಿಲ್ಲ. ಟ್ರಸ್ಟ್ ಕಮಿಟಿ ಇದು ಮಾಡ್ಕೊಂಡಿದ್ದು ಸರ್ಕಾರದ ಆದೇಶ ಅದ. ಅನಧಿಕೃತ ಇದ್ರೆ ಇಷ್ಟು ದಿನ ಹೆಂಗೆ ಸರ್ಕಾರ ಸುಮ್ಕೊಂಡಿರ್ತಿತ್ತು ಮಾಡ್ತೀವಿ ಅಂತ ಹೇಳ್ತಿದ್ರು. ನೀ ಏನ್ ಹಾಕಿದ್ರು ಕಾಗದ ಪತ್ರ ತಗೊಂಡ್ ಬಾ, ತೋರ್ಸ್ರಿ. ಸುಮ್ಮನೆ ಒಣ ಅಲ್ಲಿ ಕುಂತ ಅವ್ರಿಗೆ ಕರ್ಕೊಂಡು ಹೋದೆ, ಇವ್ರಿಗೆ ಕರ್ಕೊಂಡು ಹೋದೆ, ಸ್ವಾಮಿಗೆ ಕರ್ಕೊಂಡು ಆ ಸ್ವಾಮಿಗೆ ಏನು ಗೊತ್ತಿಲ್ಲ. ಆಂದೇಲಿ ಸ್ವಾಮಿ ಅವ್ರಿಗೆ ಇಲ್ಲಿ ಇದೇನು ಗೊತ್ತು? ನಿರ್ಣಯ ತಗೊಂಡಿವಿ ನಾವ್. ಯಾರು ಇಲ್ಲೇನು ಭೀಮಣ್ಣ ಸಾಲಿ ಅವ್ರ ಮನಿ ಕಟ್ಟಕೈತಿಲ್ಲ, ಬಾಗನಗೌಡ್ರ ಮನಿ ಕಟ್ಟಕೈತಿಲ್ಲ, ಊರನ್ನವ್ರ ಮನಿ ಕಟ್ಟಕೈತಿಲ್ಲ, ಪೂಜಾರಿಗಳ ಮನಿ ಕಟ್ಟಕೈತಿಲ್ಲ. ಅದು ಜಾಗ ಬೇಕಾದ್ರೆ ನಮ್ಗೆ 4 ಫೀಟ್ ಜಾಗ ಬಸವಣ್ಣಪ್ಪನ ಗುಡಿ ಸಲ. ಅದನ್ನ ಬಿಟ್ರೆ ನಮಗೆ ಬೇರೆ ಉದ್ದೇಶ ಯಾರ್ದಿಲ್ಲ. ಈಗ ನಾವು ಉಣ ಅನ್ನ ಒಂದೇ, ಅವ್ರು ಉಣ ಅನ್ನ ಒಂದೇ.
ಯಾರು ಒಬ್ಬರ ಮಾತು, ಊರನ್ ಮಾತನ್ನು ಇಡ್ಲಿಲ್ಲ, ಟ್ರಸ್ಟ್ ಕಮಿಟಿಯವ್ರನ್ನೂ ಕೇಳಲಿಲ್ಲ.
ಎಂದು ಪ್ರಶ್ನಿಸಿದರು. ಎಲ್ಲ ತರ ದಾಖಲಾತಿಗಳು ಸರಿ ಇದ್ದಾಗ ಮಾತ್ರ ಜಿಲ್ಲಾಧಿಕಾರಿ ಹಣ ಬಿಡುಗಡೆ ಮಾಡುತ್ತಾರೆ. ಇದು ಸ್ವಯಂ ಘೋಷಿತ ಶ್ರೀರಾಮ ಸೇನೆ ರಾಜ್ಯಾಧ್ಯಕ್ಷರು ಎಂದು ಪ್ರಚಾರ ಪ್ರಿಯರಾಗಿದ್ದಾರೆ ಸ್ವಾಮಿ ಎಂದು ಆರೋಪ ಮಾಡಿ ಮಾತನಾಡಿದ್ದಾರೆ ಚಂದ್ರಶೇಖರ್ ಆವಂಟೆ. ಸುದ್ದಿಗೋಷ್ಠಿಯಲ್ಲಿ ಬಸವೇಶ್ವರ ದೇವಸ್ಥಾನ ಟ್ರಸ್ಟ್ ಅಧ್ಯಕ್ಷ ಬಾಗಣ್ಣಗೌಡ ಸಂಕನೂರ್, ಸದಸ್ಯರಾದ ಮಹಾಂತಗೌಡ ಪಾಟೀಲ್, ರಾಜಶೇಖರ್ ಪಾಟೀಲ್ ಸಂಕನೂರ್, ಗ್ರಾಮದ ಮುಖಂಡರಾದ ಸಣ್ಣಬಸಪ್ಪ ದೊಡ್ಮನಿ, ಬಸಲಿಂಗಪ್ಪಗೌಡ ಪಾಟೀಲ್, ಭೀಮಣ್ಣ ಹಳಬು, ಹನುಮಂತ ದೊಡ್ಮನಿ, ಗುರುನಗೌಡ ದಳಪತಿ, ಅನೇಕ ಊರಿನ ಪ್ರಮುಖರು, ಊರಿನ ಮುಖಂಡರು ಭಾಗವಹಿಸಿದ್ದರು. ಚಂದ್ರಶೇಖರ್ ಚಿತ್ತಾಪುರ್, C9 Kannada, Kalaburagi.